ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ಕಾವ್ಯ ಫ್ರಮ್ ಮಂಡ್ಯ. ಸೊ ತುಂಬ ದಿನಗಳಾಗಿರೋದ್ರಿಂದ ವ್ಲಾಗ್ನ ಅಪ್ಲೋಡ್ ಮಾಡಿ ಇವತ್ತೊಂದು ಕ್ವಿಕ್ಕಾಗಿ ಮಾಡೋಣ ಅಂಥೇಳಿ ಬೆಳಗ್ಗೆಯಿಂದನೇ ವೀಡಿಯೋನ ಶುರು ಮಾಡ್ಕೊಂಡಿದ್ದೀನಿ. ಸೊ ಆ್ಯಸ್ ಯೂಶ್ವಲ್ ಇವತ್ತು ಸಂಡೇ ಆಗಿರೋದ್ರಿಂದ ತುಂಬ ನಿಧಾನವಾಗಿ ದಿನ ಶುರು ಆಗ್ತಾಯಿದೆ. ನನ್ನ ಒಂದು ದಿನಚರಿಯಲ್ಲಿ ಈ ಒಂದು ಡಿಟಾಕ್ಸ್ ಡ್ರಿಂಕ್ ಇದ್ದೇ ಇರುತ್ತೆ. ಇವತ್ತು ಜೀರಿಗೆ ಮತ್ತು ಅಜ್ವೈನ್ ಯೂಸ್ ಮಾಡ್ಕೊಂಡು ಡಿಟಾಕ್ಸ್ ಡ್ರಿಂಕ್ನ ಮಾಡ್ಕೊಂಡಿದ್ದೆ. ಹಾಗೆ ಪ್ರತಿದಿನ ನನ್ನ ದಿನಚರಿ ಶುರುವಾಗೋದು ಬೆಳಿಗ್ಗೆ ಐದೂವರೆ ಇಲ್ಲಾಂದರೆ ಆರು ಗಂಟೆಯಿಂದ ಶುರುವಾಗುತ್ತೆ. ಸೊ ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ನಿಧಾನವಾಗಿಯೇ ಶುರುವಾಗಿದೆ ಅಂತ ಹೇಳ್ಬೋದು. ಸೊ ಬನ್ನಿ ಮಕ್ಳ ಹತ್ರ ಹೋಗೋಣ ಈಗ. ಸೊ ಇವತ್ತಿನ ತಿಂಡಿ ಬಂದು ಮಸಾಲ ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀವಿ. ಸೊ ಹೇಗೆಲ್ಲ ಮಾಡ್ತೀವಿ ಅಂದರೆ ಯಾವ ಥರ ಮಾಡ್ತೀವಿ ಅಂತ ಬನ್ನಿ ತೋರಿಸ್ಕೊಡ್ತೀನಿ. ಸೊ ಈರುಳ್ಳಿ, ಕ್ಯಾರೆಟ್, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಅಷ್ಟೆ. ಹ್ಞೂ ಇವತ್ತು ಇಷ್ಟು ಜೋಶಲ್ಲಿ ವಿಡಿಯೋ ಮಾಡ್ತಿರೋದಕ್ಕೆ ಕಾರಣ ಇವತ್ತು ಆನಿಗೆ ಕ್ಲಾಸ್ ಇಲ್ಲ, ಸಂಡೇ. ಸೊ ಸಂಡೇ ಫಂಡೆ, ಅದಕ್ಕೋಸ್ಕರ ಫುಲ್ಲು ಜೋಶಲ್ಲಿ ತಿಂಡಿ ರೆಡಿ ಮಾಡ್ತಾ ಇದ್ದೀನಿ. ಸೊ ಈರುಳ್ಳಿನ ಎಷ್ಟು ಸಣ್ಣ ಆಗುತ್ತೋ ಅಷ್ಟು ಸಣ್ಣಗೆ ಕಟ್ ಮಾಡ್ಕೋಬೇಕು. ಆ ಬಡಿ ಟಂಟರಡ ನೋಡಿ, ಇವಾಗ ಕಟ್ ಮಾಡ್ತೀನಿ. ಅಯ್ಯೋ, ನಾನೇ ಸಣ್ಣ ಕಟ್ ಮಾಡ್ತೀನಿ ಅಂದರೆ ನನಗಿಂತ ಸಣ್ಣ ಕಟ್ ಮಾಡೋರಿದ್ದಾರೆ.
ಆ್ಯಂಡ್ ಇವಾಗ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ. ಹಿಟ್ಟನ್ನು ಕಲಿಸ್ಬೇಕು ರೊಟ್ಟಿಗೆ. ಅದಕ್ಕೆ ನಾನಿಲ್ಲಿ ತೊಗೊಂಡಿರೋದು ಅಕ್ಕಿ ಹಿಟ್ಟು, ಒಂದು ಬಟ್ಲಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಸೊ ನನಗೆ ಅಮ್ಮನಿಗೆ ಮತ್ತು ಆರ್ಯಂಗೆ ಮೂರು ಜನ ಇರೋದ್ರಿಂದ ಒಂದು ಬಟ್ಲಷ್ಟು ಸಾಕಾಗುತ್ತೆ. ಅದಕ್ಕೆ ಸಣ್ಣದಾಗಿ ಹೆಚ್ಕೊಂಡಿರುವಂಥ ಈರುಳ್ಳಿ ಮತ್ತು ತುರಿದಿಟ್ಕೊಂಡಿರುವಂಥ ಕ್ಯಾರೆಟು, ಹಾಗೆ ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ ಎಲ್ಲನೂ ಕೂಡ ಸಣ್ಣ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಅದನ್ನೆಲ್ಲ ಇವಾಗ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನ ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಹಿಟ್ಟು ಸಾಫ್ಟಾಗಿ ಏನೊಂದು ಚಪಾತಿ ಹದಕ್ಕೆ ಕಲಿಸ್ಕೊಂಡು, ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ಇದೇ ಒಂದು ಅಕ್ಕಿ ರೊಟ್ಟಿ ಅಂದರೆ ಮಸಾಲೆ ಅಕ್ಕಿ ರೊಟ್ಟಿಗೆ ನೀವು ಬೇಕಿದ್ದರೆ ಪಾಲಕ್ ಸೊಪ್ಪನ್ನ ಸೇರಿಸ್ಕೋಬೋದು, ಇಲ್ಲ ಸಬ್ಸಿಗೆ ಸೊಪ್ಪು ಹಾಕಿದ್ರೂ ಕೂಡ ಮಾಡ್ಕೋಬೋದು. ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಇದಕ್ಕೆ ಖಾರ ಹೆಚ್ಚಾಗಿ ಇದ್ದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ನನ್ನ ಮಗನಿಗೆ ಖಾರ ಸ್ವಲ್ಪ ಆಗಲ್ಲ ಅಂತೇಳಿ ನಾವು ಕಮ್ಮಿನೇ ತೊಗೊಂಡಿದ್ದೀವಿ ಮೆಣಸಿನ್ಕಾಯಿನ. ಸೊ ನೀವು ಬೇಕಾದರೆ ಹೆಚ್ಚಾಗೂ ಕೂಡ ಹಾಕೋಬೋದು.
ಸೊ ನೀವೀಗ ನೋಡ್ತಾ ಇರ್ಬೋದು ಹಿಟ್ಟು ರೆಡಿಯಾಗಿದೆ. ಇದನ್ನು ಹಾಗೆ ಸ್ವಲ್ಪ ನೆನೆಯೋಕ್ಕೆ ಅಂತ ಬಿಟ್ಟಾಗ ಸಾಫ್ಟ್ ಆಗುತ್ತೆ.
ಒಂದು ಐದು ನಿಮಿಷ ಬಿಟ್ಟು ಆಮೇಲೆ ಬೇಕಾದರೆ ತಟ್ಕೊಬೋದು.
ಇವಾಗ ಒಂದು ಸ್ವಲ್ಪ ಹೊತ್ತಾದಮೇಲೆ ನಾನು ಇವಾಗ ರೊಟ್ಟಿನ ತಟ್ಟೋಕ್ಕೆ ಶುರು ಮಾಡ್ತಾಯಿದ್ದೀನಿ. ನಾರ್ಮಲಾಗಿ ನೀವು ನೋಡಿರ್ಬೋದು, ಎಲ್ಲರೂ ಪ್ಲಾಸ್ಟಿಕ್ ಕವರ್ಗಳು ಅಥವಾ ಈ ಥರ ಒಂದು ಶೀಟ್ಗಳ ಮೇಲೆ ತಟ್ತಾರೆ. ಬಟ್ ನನಗೆ ಈ ಥರ ಬಾಳೆ ಎಲೆನ ಯೂಸ್ ಮಾಡಿ ಮಾಡೋದ್ರ ಯೂಸ್ ಮಾಡೋಕ್ಕೆ ತುಂಬಾ ಇಷ್ಟ ಆಗುತ್ತೆ. ಸೊ ಒಂಥರ ಏನು ಹಳ್ಳಿ ಪಕ್ಕ ಹಳ್ಳಿ ಸ್ಟೈಲ್ ಥರ ಇರುತ್ತೆ, ಒಂದು ಹಳೆ ಸಂಪ್ರದಾಯ ಅಂತಲೇ ಹೇಳ್ಬೋದು. ಹಾಗಾಗಿ ನಾನಿವತ್ತು ಬಾಳೆ ಎಲೆನೇ ಬಳಸ್ಕೊಂಡು ಅದ್ರ ಮೇಲೆ ರೊಟ್ಟಿನ ತಟ್ತಾಯಿದ್ದೀನಿ.
ಈ ರೆಸಿಪಿ ಬಂದು ನಮ್ಮ ದೊಡ್ಡಮ್ಮ ನನಗೆ ಹೇಳ್ಕೊಟ್ಟಿದ್ದು, ದೊಡ್ಡಮ್ಮನ ಹತ್ರ ಕಲ್ತಿದ್ದು. ಇವಾಗ ಇದನ್ನು ರೊಟ್ಟಿ ಕಲ್ ಮೇಲೆ ಹಾಕಿ ಚೆನ್ನಾಗಿ ಬೇಯಿಸೋಣ. ಓಕೆ.
ಸೊ ನೋಡೋದ್ರಲ್ಲ ಎಷ್ಟು ಈಸಿಯಾಗಿ ಈ ಒಂದು ಅಕ್ಕಿ ರೊಟ್ಟಿನ ಮಾಡ್ಬೋದು ಅಂತೇಳಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಎಲ್ಲರೂ ತಿಂತಾಯಿದ್ರೆ ತಿನ್ಬೇಕು ತಿನ್ಬೇಕಂತಲೇ ಅನಿಸುತ್ತೆ. ಸೊ ನೀವು ಕೂಡ ಮಾಡಿ ನೋಡಿ, ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ.
ನಮ್ಮ ಚಿನ್ನಿಗೆ ಅದೇ ಇಷ್ಟ.
ಸೊ ನಾನು ಅಷ್ಟು ಪರ್ಫೆಕ್ಟಾಗಿ ನಿಮಗೆ ತೋರಿಸಿಲ್ಲ, ಬಟ್ ಇದೇ ರೀತಿ ಮಾಡೋದು. ನೀವು ಕೂಡ ನಿಮ್ಮಲ್ಲಿ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.